ವೀಕ್ಷಕರೇ, ಇವತ್ತು ನಾವು ಕೊರ್ಲಳ್ಳಿ ಗ್ರಾಮ ಪಂಚಾಯತಿ ಆವರಣದಲ್ಲಿದ್ದೇವೆ. ಇಲ್ಲಿ ಒಂದು ರೈತರ ಗೋದಾವನ ಅರ್ಧ ಆಗಿ ನಿಂತಿದೆ. ಅದು ಯಾವ ಕಾರಣಕ್ಕೆ ಅರ್ಧ ಆಗಿದೆ, ಯಾವ ತಾಂತ್ರಿಕ ದೋಷದಿಂದ ಅರ್ಧ ಆಗಿದೆ? ಪಂಚಾಯತ್ ರಾಜ್ ಇಲಾಖೆ ಉಪವಿಭಾಗ ಮುಂಡ್ರಗಿ ಇವರ ಒಂದು ಏನು ಅನುದಾನದಲ್ಲಿ ಈ ಕಾಮಗಾರಿಯನ್ನು ಸ್ಟಾರ್ಟ್ ಮಾಡಿ ಕೇವಲ ಅವತ್ತು 15-16ನೇ ಸಾಲಿನಲ್ಲಿ 12 ಲಕ್ಷ ಅಂತ ಒಂದು ಅಂದಾಜನ್ನು ಮಾಡಲಾಗಿದೆ. ಅದೇ ಆ ಅಂದಾಜು ಏನು ವೆಚ್ಚವನ್ನು ಸಾಲದೇ ಇರುವ ಕಾರಣಕ್ಕೆ ಅರ್ಧ ಆಗಿದೆ ಅಂತ ಕೆಲವಷ್ಟು ವಾದ. ಇನ್ನು ಈ ಪಂಚಾಯತಿಗೆ ಸಂಬಂಧಪಟ್ಟಂಥ ಅಧ್ಯಕ್ಷರು ಅವರು ಈ ಈ ರೈತರ ಗುದಾವಣೆಯನ್ನು ಯಾವ ಕಾರಣಕ್ಕೆ ಅರ್ಧ ಆಗಿದೆ, ಏನಾಗಿದೆ ಅಂತ ಅವ್ರನ್ನ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ಹ್ಞೂ ಸರ್.
ಸರ್, ಈ ಪಂಚಾಯತಿ ವ್ಯಾಪ್ತಿಯೊಳಗಿರುವಂಥ ರೈತರ ಗುದಾವನು ಯಾವ ಕಾರಣಕ್ಕೆ ಅರ್ಧ ಆಯ್ತು, ಯಾವ ಈ ತಾಂತ್ರಿಕ ದೋಷದಿಂದ ಅರ್ಧ ಆಯ್ತು ಅಂದರೆ ಏನು ಬಜೆಟ್ ಸಾಲಿಲ್ಲೋ ಅಥವಾ ಯಾವ ಇದಕ್ಕೆ ಅರ್ಧ ಆಗಿ ನಿಂತಿ ಕಾಮಗಾರಿ?
ಸರ್, ಇದು ಏನಿಲ್ಲ, ಇದು 2015-16ರಲ್ಲಿ ಇದು ಸ್ಯಾಂಕ್ಷನ್ ಆಗಿರೋದು.
ಹ್ಞೂ
ಆ ಮೂಮೆಂಟಲ್ಲಿ ಇದು ಬರತಕ್ಕಂಥ ಅಧ್ಯಕ್ಷರು ಅವಾಗ 5 ವರ್ಷ ಅವಧಿ ಇತ್ತು. 5 ವರ್ಷ ಅವಧಿ ಇದ್ದಲ್ಲಿ ಅವರು ಏನು ಮಾಡಿದರು, ಬಂದು ಒಂದು ಅರ್ಧ ಪೇಮೆಂಟ್ ಆಗಿದೆ, 6 ಚಿಲ್ಲರೆ ಪೇಮೆಂಟ್ ಆಗಿರ್ಬೇಕು.
ಹ್ಞೂ ಅಂದ್ರೆ ಎಷ್ಟು ಪೇಮೆಂಟ್ ಆಗಿದೆ?
ಇನ್ನು ಉಳ್ಕಿದ್ದು ಪೇಮೆಂಟ್ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಏನೋ ಯಾವುದೋ ಒಂದು ತಾಂತ್ರಿಕಗಳಿಂದ ಬಂದಾತು.
ಹ್ಞೂ ಹ್ಞೂ
ಬಂದಾದ್ಮೇಲೆ ಅವ್ರ ಅವಧಿನೂ ಮುಗೀತು. ಅಷ್ಟಕ್ಕೆ ಅವ್ರ ಅವಧಿ ಮುಗೀತು, ಅಷ್ಟಕ್ಕೆ ಸ್ಟಾಪ್ ಮಾಡಿದರು.
ಹ್ಞೂ ಹ್ಞೂ ಯಾರಿಗೆ ಮಾತಾಡಿದ್ರಿ ಸರ?
ಇದ್ರ ಸಂಬಂಧ ನಾವು ಹೋಗಿದ್ದೀವಿ, ಸರ್ನೆಲ್ಲ ಭೇಟಿಯಾಗಿದ್ವಿ. ನಮ್ಮ ವಿಶ್ವನಾಥ್ ಸರ್ ಅಂತಂದು US sir ಇದ್ದರೆ ಅವ್ರ ಹತ್ರ ಮಾತಾಡಿದ್ವಿ.
ಹಾಂ
ಆಯಿತು, ಒಂದು ಯಾವ್ದಾರ ಅನುದಾನದಲ್ಲಿ ಮಾಡಿಕೊಡ್ತೇನೆ ಅಂತಂದು ಹೇಳಿದ್ದಾರೆ.
ಹಾಂ
ಅದೇ ಇನ್ನೊಂದು ಸ್ವಲ್ಪ ದಿನದಲ್ಲಿ ವರ್ಕ್ ಕಂಪ್ಲೀಟ್ ಮಾಡ್ಬೇಕಂತ ನಮ್ಮದೊಂದು ಆಸೆ ಇದೆ
ಅಂದ್ರೆ ಇನ್ನು ಎಷ್ಟು ಅನುದಾನ ಬೇಕಾಗುತ್ತಂತ ಏನಾದ್ರು ಹೇಳಿದ್ರ
ಸರ್. ಇದಕ್ಕೆ ಇನ್ನೊಂದು 10 ಲಕ್ಷ ಆದರೆ ಸಾಲ್ಬೋದು ಅಂತ ನನ್ನ ಅಭಿಪ್ರಾಯ ಇದೆ ಸರ್.
ಸಾಲುತ್ತ? ಹ್ಞೂ ಹ್ಞೂ ಹ್ಞೂ
ಅದನ್ನ ಯಾವುದೇ ದಯವಿಟ್ಟು ಈಗ ಸರ್ ಹತ್ರ ಎಲ್ಲ ಮಾತಾಡಿದ್ವಿ, ಫೈಲ್ ರೆಡಿ ಮಾಡ್ಕೊಂಡು ಈ ವರ್ಕನ್ನು ಕಂಪ್ಲೀಟ್ ಮಾಡ್ತೀವಿ.
ಹ್ಞೂ ಹ್ಞೂ ಯಾಕಂದ್ರೆ 8 ವರ್ಷ ಇದು ಕಾಮಗಾರಿ ಅರ್ಧ ಆಗಿ ನಿಂತಿದೆ.
ಹಾಂ ಹ್ಞೂ
ಸರ್ಕಾರದ ಹಣ ಪೋಲು, ಅಂದರೆ ಜನರು ಕಟ್ಟಿದಂಥ ತೆರಿಗೆಯಿಂದ ಬಂದಂಥ ಈ ಅನುದಾನ ಹೀಗೆ ಪೋಲಾತಂದ್ರೆ ಸರ್ಕಾರದ ಬೊಕ್ಸಕ್ಕೆ ನಷ್ಟ ಮತ್ತು ಸಾರ್ವಜನಿಕರಿಗೆ ಇದರಿಂದ ಅನೇಕ ತೊಂದರೆಗಳು. ಯಾಕಂದರೆ ಅವರು ಕಷ್ಟಪಟ್ಟು ಏನು ಸಾರ್ವಜನಿಕರು ಕಟ್ಟಿರ್ತಾರಲ್ಲ, ಅಂಥ ದುಡ್ಡನ್ನು ಇಲ್ಲಿ ತಂದು ಹಾಕಿರ್ತಾರೆ. ಇವತ್ತು ಅದನ್ನು 15 ಲಕ್ಷ 20 ಲಕ್ಷ ಇಲ್ಲಿ ಡೆಡ್ ಆಗಿ ಬಿತ್ತಂದ್ರೆ ಸಾರ್ವಜನಿಕರು ಇದರಿಂದ ಏನು ಉಪಯೋಗ ಆಗೋದಿಲ್ಲ. ಅದನ್ನೇನಾದರೂ ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಒಂದು ಕೆಲಸವನ್ನು ತಾವು ಆದಷ್ಟು ಬೇಗ ಮುತುವರ್ಜಿ ವಹಿಸಿ ಮೇಲಾಧಿಕಾರಿಗಳಿಗೆ ಸಂಪರ್ಕ ಮಾಡಿ ಅದನ್ನು ಮುಂದಿನ ದಿನಮಾನದೊಳಗೆ ದೌಡು ಬೇಗ ಅದನ್ನು ಕಾಮಗಾರಿ ಪೂರ್ಣ ಆಗುವಂಥದ್ದು ಏನು ಕ್ರಮ ಮಾಡ್ತೀರಿ ಅದನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಸರ್, ಖಂಡಿತ ಇನ್ನೊಂದು ಒಂದು ತಿಂಗಳ 2 ತಿಂಗಳಲ್ಲಿ ಕಂಪ್ಲೀಟ್ ವರ್ಕ್ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಒಟ್ಟು ಈ ನಮ್ಮ ಅವಧಿ ಮುಗಿದ್ರೊಳಗೆ ಇದೊಂದು ಕಂಪ್ಲೀಟ್ ಮಾಡಿ ರೈತರಿಗೆ ಒಂದು ಅವಕಾಶ ಮಾಡಿಕೊಡ್ತೀವಿ.
ಹ್ಞೂ ಅಂದರೆ ರೈತರು ಬೆಳೆದಂಥ ಬೆಳೆಗಳನ್ನ ಇಲ್ಲಿ ದಾಸ್ತಾನು ಮಾಡಲಿಕ್ಕೆ ಅವಕಾಶ.
ದಾಸ್ತಾನು ಮಾಡಲಿಕ್ಕೆ ಅವಕಾಶ ಇರ್ತದೆ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಈ ಸರ್ತ ಮೊನ್ನೆ ಅಲ್ಲೇ ಮಾತಾಡಿದ್ವಿ ಸರ್ ಹತ್ರ, ಅವರು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ.
ಹಾಂ ಹಾಂ
ಅದನ್ನ ಏನಾರು ಮಾಡಿ ಯಾವುದೋ ಅನುದಾನದಲ್ಲಿ ಹಾಕಿ ಕಂಪ್ಲೀಟ್ ಮಾಡಿ ರೈತರಿಗೆ ಒಂದು ಒಳ್ಳೆಯ ಆಗುವಂಥ ಒಂದು ಅವಕಾಶ ಮಾಡಿಕೊಡ್ತೀವಿ ಖಂಡಿತ.
ಹಾಂ ಹಾಂ ಕೇಳಿದ್ರಲ್ಲ ವೀಕ್ಷಕರೇ, ಇದು ಕೊರ್ಲಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮಾತುಗಳು. ಅಧ್ಯಕ್ಷರಾದಂಥ ನದಾಫ್ ಅವರು ಇವರಿಗೆ ಇದು ಸಂಪೂರ್ಣ ವರದಿ ಆಗಬೇಕು. ಇದನ್ನು ಸಿಇಒ ಕೂಡಲೇ ಇದಕ್ಕೆ ಗಮನಿಸಿ ಇದಕ್ಕೆ ಕಡಿಮೆ ಬಿದ್ದಂಥ ಅಂದಾಜು ಹಣವನ್ನು ಕೂಡಲೇ ಬಿಡುಗಡೆ ಮಾಡಿ ಸಾರ್ವಜನಿಕರಿಗೆ ಒಂದು ರೈತರಿಗೆ ಇರುವಂಥ ದಾಸ್ತಾನು ಕೇಂದ್ರವನ್ನು ಬೇಗ ಕಾಮಗಾರಿ ಪೂರ್ಣ ಆಗಬೇಕು ಅನ್ನೋದು Times of public ಒತ್ತಾಯ. ಈ ಕೂಡಲೇ ಬೇಗನೆ ಇದನ್ನು ಕಾಮಗಾರಿಯನ್ನು. ಕ್ಯಾಮ್ರಾಮನ್ ರಾಕೇಶ್ ಜೊತೆ ಧರ್ಮೇಂದ್ರ ಇಟ್ಗಿ, ಕೊರ್ಲಳ್ಳಿ.